ಐದನೇ ರೌಂಡ್ ಸ್ಟಾರ್ಟ್ ಆಯಿತು. ಎರಡನೇ ದಿನ ಅಂದ್ರೆ 28ನೇ ತಾರೀಕು ಐದನೇ ರೌಂಡ್ ಸ್ಟಾರ್ಟ್ ಆಯಿತು. ಓಡೋದಕ್ಕಿಂತ ಮುಂಚೆನೇ ಆರ್ಮಿದವ್ರು ಅವರಿಗೆ ವಾರ್ಮ್ ಅಪ್ ಮಾಡ್ತಿದ್ರು. ಯಾಕಂತಂದ್ರೆ ಎಲ್ಲರೂ ಕ್ರಾಂಪ್ ಆಗ್ತಿದೆ, ಸ್ಟ್ರಕ್ ಆಗ್ತಿದ್ದಾರೆ, ಬೀಳ್ತಿದ್ದಾರೆ. ಹಾಗಾಗಿ ಎಲ್ರಿಗೂ ಹೇಳ್ತಿದ್ದೀನಿ, ಈ ಕಾರ್ನರಲ್ಲಿ ಬಂದಾಗ ಸ್ವಲ್ಪ ಲಾಂಗ್ ತಗೊಳ್ಳಿ, ಒಂದು ಹೆಜ್ಜೆ ಜಾಸ್ತಿ ಆಗುತ್ತೆ ಅಷ್ಟೇ, ನಿಮ್ಮ ಸ್ಪೀಡ್ ಕೂಡ ಕಮ್ಮಿ ಆಗಲ್ಲ. ಆದ್ರೆ ಏನು ಮಾಡ್ತಾರೆ, ಎಲ್ಲರೂ ಅಲ್ಲಿ ಬ್ರೇಕ್ ಹೊಡಿತಾರೆ, ಬ್ರೇಕ್ ಹೊಡೆದಾಗ ಹಿಂದೆ ಬಂದು ನಿಮ್ಮ ಮಾಡ್ತಾನೆ, ಮತ್ತೆ ಬೀಳ್ತೀರ ನೀವು. ಹಾಗಾಗಿ ಸ್ವಲ್ಪ ಲಾಂಗ್ ಆಗಿ ಬನ್ನಿ. ಎಲ್ಲರೂ ಎಲ್ಲ ಹುಡುಗರು ನೋಡ್ತಿದ್ದಾರೆ, ಮತ್ತೆ ಅದೇ ತಪ್ಪನ್ನ ಮಾಡ್ತಾ ಇದ್ದಾರೆ. ಸೊ ನಾಳೆ ನಾಡಿದ್ದು ಯಾರು ಓಡ್ತಿದ್ರು ಅವ್ರು ಕಮ್ಮಿ ಸ್ವಲ್ಪ ಲಾಂಗ್ ಓಡೋಕೆ ಪ್ರಯತ್ನ ಮಾಡಿ.
ಮಳೆ ಹೊಡಿತಾ ಐತೆ ನೋಡಿ.
ನೋಡಿ ಅದೆಂಥ ಪರಿಸ್ಥಿತಿ, ಹುಡುಗರು ಬಂದಾಗೆ ಮಳೆ ಸ್ಟಾರ್ಟ್ ಆಗುತ್ತೆ. ಈ ಮಡಿಕೇರಿಲಿ ಹಂಗೆ ಪಾಪ, ಏನು ಮಾಡೋಕ್ಕಾಗಲ್ಲ, ಮಳೆನೂ ಬೈಬಾರ್ದು, ಒಳ್ಳೆಯದು, ತಪ್ಪಲ್ಲ. ನೋಡಿ ಒಂದು ನಿಮಿಷಕ್ಕೆ ಇವರಲ್ಲೇ ಚೆನ್ನಾಗಿ ಓಡಿದಾರೆ ಅನ್ಸುತ್ತೆ ಈ ಗ್ರೌಂಡಲ್ಲಿ. ರೋಡ್ ತುಂಬ ಸ್ಪೀಡ್ ಓಡಿದಾರೆ. ಅಣ್ಣ ಎಲ್ಲ ಅವ್ರೆ
ಅಲ್ಲಿಂದ ಚೀರಪ್ ಮಾಡ್ತಾವ್ರೆ.
ಜೂಮ್ ಆಗ್ತಿಲ್ಲ. ಎಲ್ಲಿ ಕಟ್ಟಡಕ್ಕೆ ಹೋಗ್ಬೇಡಿ, ತೆಗ್ದು ಹೊರಗೆ ಹಾಕ್ತಾರೆ. ನಿಯತ್ತಾಗಿ ಓಡಿ ನೋಡಿ. ಅಲ್ಲೆಲ್ಲ ಲಾಂಗ್ ತೊಗೊಂತಿದ್ದಾರೆ ಇವರೆಲ್ಲ, ಅರ್ಥ ಮಾಡ್ಕೊಂಡಿದ್ದಾರೆ. ಸೆಂಟ್ರಲ್ಲಿ ಹೋದ್ರೆ ಬೀಳ್ತೀವಿ ಅಂತ ಹೇಳ್ಬಿಟ್ಟು ಲಾಂಗ್ ಓಡ್ಬಿಡ್ತಿದ್ದಾರೆ. ನೋಡಿ ಈ ಥರ ಲಾಂಗ್ ಬನ್ನಿ. ಇವ್ರಿನ್ನು ಹತ್ರ ಹೋದ, ಓಕೆ. ಸೊ ಇವ್ರು ಯಾರಿಗೂ ಇಲ್ಲ ಇಲ್ಲ ಇಲ್ಲಿ ಜೊತೆಲಿ, ಅದಕ್ಕೆ ಈಗ ಈ ಥರ ಮಾಡ್ತಿದ್ದಾರೆ. ಈ ಥರ ಹತ್ರ ಎಲ್ಲರೂ ಕೂಡಿದಾಗ ನೀವು ಬ್ರೇಕ್ ಹಾಕಿದಂದ್ರೆ ಹಿಂದಿರೋರೆಲ್ಲ ನಿಮಗೆ ಬಂದು ಅಂಟ್ಕೊಂತಾರೆ. ನೋಡಿ ಎಲ್ಲಿ ಎಷ್ಟರಲ್ಲಿ ಎಷ್ಟರಲ್ಲಿ
1 2 3 4 5 7
20 ನಂಬರು ಅವನಾ?
ಅದೇ ಐದನೇ ಅಂತ
20ನೇ ನಂಬರ್ ಅಲ್ಲ,
ಏಳನೇವ ಕಿತ್ರ ಕಿತ್ರ
ಪಿಂಕ್ ಕಲರ. ಇಲ್ಲಿ ಕಾಲಿಗಿದಾಕೇನಲ್ಲ, ಕಾಲಿಗಿದಾಕೇನಿದ್ದಾನಲ್ಲ.
ಯೆಲ್ಲೋ ಕಲರಾ
ಓ ಇಲ್ಲಿ ಸೆಕೆಂಡ್ ಸೆಂಟ್ರಲ್ ಗ್ರೂಪಲ್ಲಿ ಇದ್ದಾನೆ
ವೈಟ್ನಲ್ಲಿ ಅಲ್ಲಿ ಕಿತ್ತಲ್ಲ ಮುಂದೆ.
ಅವನಲ್ಲ, ಪಿಂಕ್ ಅಂತ ನೋಡು. ಇಲ್ಲಿ ಓಡ್ತಾವನೆ, ಅಲ್ಲಿ ಕಾರ್ನರಲ್ಲಿ ಹೋಗಿ ಹೋಗಿ ಮೂವ್ ಮಾಡ್ತಾನೆ. ಓ ಕೊಟ್ಟೂರೇನು ನೋಡಿ, ಒಂದನೇ ರೌಂಡಿಗೆ ಎಷ್ಟು ಜನ ಬಿದ್ದಿದ್ದಾರೆ ನೋಡಿ, ಎಷ್ಟು ಜನ ಇವ್ರು. ಒಂದು ರೌಂಡ್ ಎರಡು ರೌಂಡ್ ಓಡೋಕ್ಕಾಗ್ತಿಲ್ಲ ಇವ್ರ ಕೈಲಿ. ಎಂಥವ್ರೆಲ್ಲ ಪ್ರಾಕ್ಟೀಸ್ ಮಾಡಿ ಬಂದ್ರು.
ಅಲ್ಲಾರು ಅಮ್ಮ ಕೂಗ್ತೈತ್ ಪಾಪ.
ಓಡು ಓಡು ಅಂತೀವಿ ಲೋಕಲ್. ಓಡ್ರು ಓಡ್ರು. ನೋಡ್ತಾ ಇರೋದು. ಹಾ, ಇವನ್ ಗೊತ್ತಾಯ್ತು ಗೊತ್ತಾಯ್ತು.
ಯಾರೋ ಎಲ್ಲಿ ಶಾರ್ಟ್ಸ್
ನೋಡ್ತಾ ಇರ್ಬೋದು, ನಾಯಕ ಓಡ್ತಿದ್ದಾನೆ ಇಲ್ಲಿ. ಎಕ್ಸಲೆಂಟ್ ರನ್ನರು. ಬರ್ಬೇಕಾದ್ರೆ ಸ್ವಲ್ಪ ಕಾಲು ಫ್ರ್ಯಾಕ್ಚರ್ ಮಾಡ್ಕೊಂಡ. ಏನ್ ಮಾಡ್ತಾನೆ ನೋಡ್ಬೇಕು ಇವತ್ತು.
ಅದು ಓಡ್ತಾನಲ್ಲ, ಐದನೇನಾ?
ಸೆಲೆಕ್ಷನ್ ಆಗ್ತಾನೆ, ಬಟ್ ಸ್ವಲ್ಪ ಎಳಿಬೇಕು.
ಎರಡು, ಮೂರು, ನಾಲ್ಕು, ಐದು, ಆರನೇವನಾ? ಆರನೇವನಾ?
ಹಾ, ಎಷ್ಟನೇ ರೌಂಡ್ ಇದು? ಪಿಂಕ್ ಓಪಿ ಪಿಂಕ್.
ಪಿಂಕೋನಾ?
ಹಾ,
ಕಾಲ್ ನಾಲ್ಕನೇ ನೋಡಿರ್ಬೇಕು.
ಈಗ 3 ಕಂಪ್ಲೀಟ್ ಆಯ್ತಲ್ಲ ನೋಡಿ, 4ನೇ ರೌಂಡ್ ಕಂಪ್ಲೀಟ್ ಆಗ್ತಾದೆ ಈಗ. ಒಳ್ಳೆ ನೀಡ್ ಕೊಟ್ಟಿದ್ದಾರೆ ಇವರಿಬ್ರು.
ಸರಿಯಾಗಿ ಓಡಿದ್ರು.
ಸ್ವಲ್ಪ ಚೆನ್ನಾಗಿ ಕಮ್ಮಿ ಹೊಡೆದ್ರೆ ಹಿಂದಿರೋರ್ನು ಅಲ್ಲಿ ತಗೊಂತಾರೆ. ಅವ್ರಿಗೆ ಏನಾಯ್ತಂದ್ರೆ ಇಲ್ಲಿ ಹಿಡಿಬೇಕಾದ್ರೆ ಇವ್ರು ಬೇಗ ಬಂದ್ಬಿಡ್ತಾರೆ, ಇವ್ರು ಆಗ 20 ಸೆಕೆಂಡಿಗೆ ಹುಡುಗರು ಬರ್ತಿರ್ತಾರಲ್ಲ, ಸೊ ಬಂದ್ ಮಾಡಿಬಿಡ್ತಾರೆ. ಏನ್ ಮಾಡೋಕ್ಕಾಗಲ್ಲ, ಪಾಪ ಪ್ರಾಕ್ಟೀಸ್ ಮಾಡ್ತಾರೆ ಅವ್ರು, ಅವ್ರ ಆಟನ ತೋರಿಸ್ತಾರೆ.
ಒಳ್ಳೆ ಲಾಂಗ್ ಆಗ್ತಾವನೆ. ಒಂದೇ ಸ್ಪೀಡ್, ಒಂದೇ ಸ್ಪೀಡ್ ಮೇಂಟೈನ್ ಮಾಡ್ತಾನೆ ಅವನು.
ನೋಡಿ, ಇದೇನು ಲಾಸ್ಟ್ ರೌಂಡ್ ಸ್ಟಾರ್ಟ್ ಆದಂಗೆ ಇಲ್ಲಿಂದ.
ಏನಿಲ್ಲ, 1:20, 1:20, 1:24 ನಿಮಿಷಕ್ಕೆ ಹಾಕವನೆ. ಇನ್ನೊಂದು 2 ನಿಮಿಷಕ್ಕೆ ಓಡೋದಷ್ಟೇ.
ಏ ನಾಯಕ, ಏ ಎಳೆ ಎಳೆ ಎಳೆ, ಏ ನಾಯಕ, ಲಾಂಗ್ ಸ್ಟೆಪ್ ತಗೋ. ಓ ನಾಯಕ, ಗುಡ್, ಕೈ ತೋರ್ಸಿದ.
ಕೈ ಅಂತ ಕೈ ಅಂತ.
ಲಾಸ್ಟ್ ಲಾಸ್ಟ್, ಎಳೆ ಎಳೆ. ಅಲ್ಲಿ ತನಕ ಹೋಗುತ್ತ ನನ್ನ ವಾಯ್ಸು. ನಾವೇ ಎಳೆ ಎಳೆ, ಓಡ, ಕಿಳೋ ಕಿಳೋ ಕಿಳೋ.
ಇಲ್ಲಿ ನೋಡಿಲ್ಲಿ.
ಅಲ್ಲ, ಇಲ್ಲಿ ನೋಡಲ್ಲ, ಅವನೇನು ಸ್ಕೆಚ್ ಆಗ್ತದೆ ಗೊತ್ತಾ? ಹೆಂಗಿದ್ರು 10 ಜನ ತಗೊಂತಾರೆ, ನಾನು ಹತ್ರಲ್ಲಿ ಇದೀನಿ ಅಂತ ಒಂದು. ಹಾ, ನೋಡ್ತಾನ ನಿಂಗೆ.
ಈಗ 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 ಸ್ಪ್ರಿಂಟ್ ಆಗ್ತಾ ನೋಡಿ ಈಗ.
ಪುಟ ಆರಾಮ್ಸೆ ಓಡ, ಪುಟ ಆರಾಮ್ಸೆ ಓಡ, ಪುಟ ಆರಾಮ್ಸೆ ಓಡ. ಟೈಮಿಂಗ್ ಐತೆ, ಅಂಡರ್ ಟೈಮ್ ಐತೆ, ಆರಾಮ್ಸೆ ಓಡ.
ಲಾಸ್ಟ್ ರೌಂಡ್ ಇದು.
ಕಿಳೋ ಕಿಳೋ.
ಅಣ್ಣ, 5:08 ಕೊಡ್ದ, 5:10.
5:08, 5:20ಕ್ಕೆ ಹೋಗ್ತಾನೆ ಎಕ್ಸಲೆಂಟ್ ಅಲ್ಲಿಗೆ. ಏ ನಾಯಕ,
Same timing. ಏ, ಸರಿಯಾಗಿ ಹೊಡಿತೀವಿ ರೌಂಡು. 5:15 ಒಳಗೆ ಹೊರಟ ಅವನು.
ನಾಯಕ, ಏ ಈ ಗ್ರೂಪ್ ಇಡಿ.
ಟೈಮಿಂಗ್ ಟೈಮಿಂಗು 5:18.
ಗುಡ್ ಗುಡ್ ನಾಯಕ, ಗ್ರೂಪ್ ಇಡಿ, ಆ ಗ್ರೂಪ್ ಇಡಿ, ಗ್ರೂಪ್ ಇಡಿ ನಾಯಕ, ಗ್ರೂಪ್ ಇಡಿ, ಗ್ರೂಪ್ ಇಡಿ, ಸ್ಪ್ರಿಂಟ್ ಹಾಕು ನಾಯಕ. ಎಲ್ಲರೂ ತಗೊಂತಾರೆ. ಹೋಗ್ತಾನೆ ಹೋಗ್ತಾನೆ ನಾಯಕ, ಹೋಗ್ತಾನೆ. ಹಾಕ ನಾಯಕ, ಓಡ ಓಡ, ಫ್ಲಾಗ್ ನೋಡಲ್ಲ. ಅಲ್ಲಲ್ಲ, ಗುಡ್ಡು ಓಡ್ತಿತ್ತಲ್ಲ, ಓಡಲ್ಲ. ಎಕ್ಸಲೆಂಟ್ ಅಣ್ಣ, ಎಕ್ಸಲೆಂಟ್ ಬಲ, ಎಕ್ಸಲೆಂಟ್ ರೀ. ನೋಡಿ, ಓಡ್ದವರೆಲ್ಲ ಗುಡ್ಡಿ ತಗೊಂತಾರೆ.
5:48.
ಓಡ ಓಡ, ಲಾಸ್ಟ್ ಓಡ, ಲಾಸ್ಟ್.
ಗುಡ್ಡು ಗುಡ್ಡು ಓಡ.
ಏಯ್ ಓಡ ಲಾಸ್ಟ್, ಮುಗೀತು, ಸ್ಟಾಪ್ ಮಾಡ್ತಾರೆ,
ಇಲ್ಲಿ ನೋಡಿ, ಇವ್ ಇದೇ ಸ್ಪ್ರಿಂಟ್ ಅವ್ನು ಹಾಕ ಬಂದ್ರು.
ವೇಟ್ ಮಾಡ್ತಾರೆ. ಅವ್ರಿಗೆ ಒಂದು ಜೋಶ್ ಬರ್ತಿಂಗ್ ಓಡ್ತಿರ್ತಾರಲ್ಲ, ಏ ಹುಡುಗ ಏನೋ ಎನರ್ಜಿ ಹಾಕ ಬಂದಾನೆ.
ಅಲ್ಲಿ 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 ಎಲ್ಲರೂ
ನೋಡಿ ನೋಡಿ, ಫ್ಲಾಗ್ ಇಳಿಸಿದ್ರು. ಆ ಹುಡುಗ ಸ್ಪ್ರಿಂಟ್ ಹಾಕೋದ್ ನೋಡ್ಬಿಟ್ಟು ಅವನಿಗೆ ಕರ್ಕಂದ್ರು.
ಇಬ್ರು ಬಿಟ್ಟೇ ಬಿಟ್ರಲ್ಲಿ.
ನೋಡಿ, ಆ ಸ್ಪ್ರಿಂಟ್ ಹಾಕೋ ಸ್ಪೀಡ್ ಹಾಕೋದ್ ನೋಡಿ ಆ ಹುಡುಗನ ಹಿಡ್ಕೊಂಡ್ರು.